ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತಚೇತನ. ನಮ್ಮೆಲ್ಲರ ಮನೋವಿಕಾಸಕ್ಕಾಗಿ, ಆತ್ಮವಿಕಾಸಕ್ಕಾಗಿ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ.
ಇಂದಿನ ವಿಷಯ ಭೇದ ಭಾವ ಮಾಡದೇ ಎಲ್ಲರನ್ನೂ ಸರಿಸಮಾನವಾಗಿ ನೋಡಬೇಕು. ಈ ಕನ್ನಡದಲ್ಲಿ ಕೆಲವೊಂದು ಪದಗಳಿಗೆ, ಒಂದು ಪದಕ್ಕೆ ನೂರಾರು ಅರ್ಥಗಳು ಸಿಗ್ತವೆ. ನಾವು ಯಾವ ದೃಷ್ಟಿಕೋನದಲ್ಲಿ ಆ ಪದವನ್ನು ಗಮನಿಸ್ತಾ ಇದ್ದೀರಿ ಅಥವಾ ಉಪಯೋಗಿಸ್ಕೊಳ್ತಾ ಇದ್ದೀರಿ, ಇದು ಬಹಳ ಬಹಳ ಮುಖ್ಯ. ಭೇದ ಭಾವ ಮಾಡಬಾರ್ದು. ಎಲ್ಲಿ ಭೇದ ಭಾವ ಮಾಡಬಾರ್ದು? ಭೇದ ಭಾವ ಮಾಡಲೇಬೇಕಾಗತ್ತೆ. ಭೇದ ಭಾವ ಮಾಡದೇ ಇದ್ರೆ ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಹೆಂಡತಿ ಬೇರೆ, ತಾಯಿ ಬೇರೆ, ಮಗಳು ಬೇರೆ, ಅಕ್ಕ ತಂಗಿರು ಬೇರೆ. ಈಗ ಹೆಂಡತಿ ಥರನೇ ಸಮಾನವಾಗಿ ಎಲ್ಲರನ್ನೂ ನೋಡ್ಕೊಳ್ಳೋಕೆ ಸಾಧ್ಯವಾಗುತ್ತಾ? ಈಗ ಇಲ್ಲಿ ಭೇದ ಭಾವ ಮಾಡಬೇಕಾ ಬೇಡವಾ? ಮಾಡಲೇಬೇಕು. ಭೇದ ಅಂದರೆ ನಾವು ಅದನ್ನು ಚೆನ್ನಾಗಿ ತಿಳ್ಕೊಳ್ಬೇಕು. ಎಲ್ಲಿ ಇದನ್ನು ನಾನು ಉಪಯೋಗಿಸ್ತಾ ಇದ್ದೀನಿ, ಏನಕ್ಕೆ ಭೇದ ಭಾವ ಮಾಡಬಾರ್ದು, ಯಾವುದರಲ್ಲಿ ಭೇದ ಭಾವ ಮಾಡಬಾರ್ದು? ಭೇದ ಭಾವ ಅಕಸ್ಮಾತ್ ಏನಾದರೂ ಹಣದಲ್ಲಿ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಯಾರೂ ಬದುಕೋದಕ್ಕೆ ಸಾಧ್ಯವೇ ಇಲ್ಲ. ನೋಟ್ ಪ್ರಿಂಟ್ ಮಾಡ್ಬೋದು ಅಂತ ಹೇಳಿ ನಾವು ನೋಟನ್ನು ಪ್ರತಿಯೊಬ್ಬರಿಗೂ ಪ್ರಿಂಟ್ ಮಾಡಿ ಮಾಡಿ ಎಲ್ಲರಿಗೂ 140 ಕೋಟಿ ಜನಸಂಖ್ಯೆಗೆ 100 100 ಒಂದೊಂದು ಕೋಟಿ ಹಣವನ್ನು ಪ್ರಿಂಟ್ ಮಾಡಿ ಕೊಟ್ಬಿಟ್ಟಿರ್ತೀವಿ. ಎಲ್ಲರ ಹತ್ರನೂ ಈಗ ಒಂದೊಂದು ಕೋಟಿ ಇದೆ. ಯಾರು ಕೆಲಸ ಮಾಡ್ತಾರೆ? ಕೋಟಿ ರೂಪಾಯಿ ದುಡ್ಡು ಇಟ್ಕೊಂಡು ಯಾರು ಕೆಲಸ ಮಾಡ್ತಾರೆ? ಇಲ್ಲ. ಒಬ್ಬ ಬಡವ, ಮಧ್ಯಮ ವರ್ಗ, ಮೇಲ್ಮಧ್ಯಮ ವರ್ಗ, ಶ್ರೀಮಂತ, ಆಗರ್ಭ ಶ್ರೀಮಂತ. ಇಲ್ಲೆಲ್ಲವೂ ಹಂತ ಹಂತಗಳಿರೋದ್ರಿಂದ ಖಂಡಿತವಾಗಲೂ ಭೇದ ಭಾವ ಮಾಡಲೇಬೇಕಾಗುತ್ತೆ. ಒಬ್ಬ ಫ್ಯಾಕ್ಟ್ರಿಲಿ ಅತ್ಯದ್ಭುತವಾಗಿ ಕೆಲಸ ಮಾಡ್ತಾನೆ, ಎಲ್ಲರಿಗೂ ಒಂದೇ ಪೊಸಿಷನ್, ಅದರಲ್ಲಿ ಅತ್ಯದ್ಭುತವಾಗಿ ಕೆಲಸ ಮಾಡ್ತಾನೆ. ಇನ್ನೊಬ್ಬ ಕೆಲಸ ಮಾಡಲ್ಲ, ಆದರೆ ಅವನಿಗೂ ಸಂಬಳ 1 ಲಕ್ಷ, ಇವನಿಗೂ ಸಂಬಳ 1 ಲಕ್ಷ. ಆದರೆ ಕೆಲಸ ಮಾಡೋನಿಗೆ ನಾವಿವಾಗ ಅವನಿಗೆ ಆದ್ಯತೆ ಮಾನ್ಯತೆ ಕೊಡಬೇಕಾ ಇಲ್ವಾ? ಅವನಿಗೆ ಅವಾರ್ಡ್ಗಳನ್ನು ನೀಡಬೇಕಾ ಇಲ್ವಾ? ಅಕಸ್ಮಾತ್ ಇವನಿಗೆ ನಾವು ಗುರುತಿಸ್ಲಿಲ್ಲ, ಐಡೆಂಟಿಫೈ ಮಾಡಲಿಲ್ಲ, ಅವನಿಗೆ ಏನನ್ನು ನೀಡಲಿಲ್ಲ ಅಂದರೆ ಅವನು ಟೈಮ್ ಪಾಸ್ ಮಾಡೋಕ್ಕೆ ಕುಂತ್ಕೊಂಡ್ಬಿಡ್ತಾನೆ. ಈಗ ಟೈಮ್ ಪಾಸ್ ಮಾಡ್ತಾರೋ ಅಂತಾನೆ ಏನು ಮಾಡ್ತಾನೆ, ಇವನಿಗೆ ಅವಾರ್ಡ್ ಬಂದಿದೆ, ನನಗೂ ಅವಾರ್ಡ್ ತೊಗೊಳ್ಬೇಕು ಅಂತ ಬರ್ತದೆ. ಕಾಂಪಿಟೇಷನ್ ಇರಲಿಲ್ಲ, ಕಾಂಪಿಟೇಷನ್ನೇ ಇಲ್ಲ. ಅಂದರೆ ಮಕ್ಕಳನ್ನು ಒಂದು 50 ಜನ ಶಾಲೆಗಳಲ್ಲಿ ಎಲ್ಲರನ್ನೂ ಯಾರನ್ನೂ ಭೇದ ಭಾವ ಮಾಡಬಾರ್ದು, ಎಲ್ಲರನ್ನೂ ಸರಿಸಮಾನ ಕುಂತು ಲೀಡ್ರ್ ಆಗೋರು ಯಾರು? ಲೀಡ್ರನ್ನ ಯಾರು ಬೇಕಾದ್ರೂ ಮಾಡಿ, ನೀನೊಂದು ದಿವಸ ಲೀಡ್ರ್ ಆಗು, ನೀನೊಂದು ದಿವಸ ಲೀಡ್ರ್ ಆಗು, ನೀನೊಂದು. ಅವನಿಗೆ ಲೀಡ್ರ್ ಆಗೋದಕ್ಕೆ ಯೋಗ್ಯತೆ ಅರ್ಹತೆನೇ ಇಲ್ಲ. ಹೇಗೆ ಲೀಡ್ರ್ ಆಗ್ತಾನೆ?
ಅವನಿಗೆ ಶಾಲೆಯನ್ನು ಎಲ್ಲರೂ ಪಿನ್ ಡ್ರಾಪ್ ಸೈಲೆಂಟಾಗಿ ಮಾಡೋಕ್ಕೆ ಬರಲ್ಲ. ಅವನು ಹೇಗೆ ಲೀಡರ್ ಆಗ್ತಾನೆ? ಅವನ ಮಾತನ್ನು ಯಾರು ಕೇಳಲ್ಲ, ಹೇಗೆ ಲೀಡರ್ ಆಗ್ತಾನೆ? ಇಲ್ಲಿ ಜ್ಞಾನದಲ್ಲಾಗಲಿ, ಆರ್ಥಿಕವಾಗಲಿ, ಕೆಲಸದಲ್ಲಾಗಲಿ ಪ್ರತಿಯೊಂದರಲ್ಲೂ ಕೂಡ ಹಂತಗಳಿದ್ದಾವೆ. ಆ ಹಂತಗಳಲ್ಲಿ ನಾವು ಎಲ್ಲರನ್ನೂ ಸರಿಸಮಾನವಾಗಿ ನೋಡ್ಕೊಂಬಿಟ್ರೆ ಖಂಡಿತವಾಗಲೂ ಈ ಜಗತ್ತು ಮುಂದುವರಿಯೋದಕ್ಕೆ ಸಾಧ್ಯವೇ ಇಲ್ಲ. ನಕಾರಾತ್ಮಕತೆ ಹೆಚ್ಚಾಗ್ಬಿಡ್ತದೆ ಈ ರೀತಿ ಏನಾದರೂ ಮಾಡಿದ್ರೆ. ಮೊದಲು ನೀವು ಏನನ್ನು ಕೇಳ್ತಾ ಇದ್ದೀರಾ ಅಥವಾ ಈ ಭೇದ ಭಾವ ಮಾಡಬಾರ್ದು, ಅದನ್ನು ಎಲ್ಲಿ ಹೇಳಬೇಕು ಅದನ್ನು ಪರಿಪೂರ್ಣವಾಗಿ ಅರ್ಥ ಆಗೋ ರೀತಿಲಿ ಹೇಳ್ಬಿಡ್ಬೇಕೆ ಹೊರತು ಭೇದ ಭಾವ ಮಾಡದೇ ಇರೋದಕ್ಕೆ ಸಾಧ್ಯವೇ ಇಲ್ಲ. ಖಂಡಿತವಾಗಲೂ ಭೇದ ಭಾವ ಮಾಡಲೇಬೇಕಾಗತ್ತೆ ಕೆಲವೊಂದು ಕಡೆ. ಇಲ್ಲದೇ ಇದ್ದರೆ ಎಲ್ಲರೂ ಕೂಡ ಒಂದೇ ಆಗ್ಬಿಡ್ತಾರೆ. ಒಬ್ಬ ವಾಚ್ಮೆನ್ನು, ಜನರಲ್ ಮ್ಯಾನೇಜರ್, ಒಂದು ಆಫೀಸರ್ ಯಾರೋ ಇರ್ತದೆ, ಆ ಆಫೀಸ್ನಲ್ಲಿ ಕೆಲಸ ಮಾಡೋದಕ್ಕೆ ಹಂತಗಳು, ಪೊಸಿಷನ್ಗಳಿರ್ತವೆ. ಒಂದು 10, 12, ಕೆಲವೊಂದು ಕಡೆ 15 ಪೊಸಿಷನ್ಗಳಿರ್ತವೆ. ಎಲ್ಲರನ್ನೂ ಒಂದೇ ರೀತಿಲಿ ನೋಡೋಕ್ಕಾಗತ್ತಾ? ಭೇದ ಭಾವ ಮಾಡಲೇಬೇಕಾಗ್ತದೆ. ಮಾನವೀಯತೆ ದೃಷ್ಟಿಯಿಂದ ಭೇದ ಭಾವ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಸೊ ಮಾನವೀಯ ದೃಷ್ಟಿಯಲ್ಲಿ ಎಲ್ಲರೂ ಕೂಡ ಒಂದೇ. ಅದು ಅವರ ಜೀವಕ್ಕೆ ಬಂದಿದ್ರೆ ಅಥವಾ ನಾವು ಸಹಾಯಕ್ಕೆ ಮಾಡಬೇಕು ಅಂತ ಬಂದಾಗ ಅದನ್ನು ಭೇದ ಭಾವ ಮಾಡದೇ ಎಲ್ಲರಿಗೂ ಕೂಡ ಮಾನವೀಯತೆ ದೃಷ್ಟಿಯಿಂದ ಭೇದ ಭಾವ ಮಾಡುವಂತಹ ಅವಶ್ಯಕತೆ ಇಲ್ಲ. ಆದರೆ ಬಾಕಿ ಎಲ್ಲ ವಿಷಯದಲ್ಲೂ ಕೂಡ ಬೇರೆ ಬೇರೆ ವಿಷಯಗಳಲ್ಲಿ ಪರಿಸ್ಥಿತಿಗೆ ಮನಸ್ಥಿತಿಗೆ ಅನುಗುಣವಾಗಿ ನಾವು ಭೇದ ಭಾವವನ್ನು ಮಾಡಲೇಬೇಕಾಗ್ತದೆ. ಹೆಂಡತಿ ಹತ್ರ ಇದ್ದಂಗೆ ಅಮ್ಮನ ಹತ್ರ ಇರೋಕ್ಕಾಗಲ್ಲ, ಅಕ್ಕ ತಂಗಿರ ಹತ್ರ ಇರೋಕ್ಕಾಗಲ್ಲ. ಆಗ ನಾವು ಭೇದ ಭಾವ ಮಾಡಿದ್ರಿ, ಏ ಇಲ್ಲ ಇಲ್ಲ ಇಲ್ಲೆಲ್ಲ ಭೇದ ಭಾವ ಮಾಡ್ಬೋದು. ಅದು ಭೇದ ಭಾವ ಅಂತ ಅನ್ಕೊಳ್ಳೇಬೇಡಿ, ಅದನ್ನು ಅನ್ಕೋಬೇಕು. ಯಾಕೆ ಅನ್ಕೊಳ್ಬಾರ್ದು? ಭೇದ ಭಾವ ಅಂದ್ರೆ ಏನರ್ಥ? ಎಲ್ಲರನ್ನೂ ಸರಿಸಮಾನವಾಗಿ ನೋಡಿ. ಎಲ್ಲಿ ಸರಿಸಮಾನವಾಗಿ ನೋಡಬೇಕು, ಇದು ಬಹಳ ಮುಖ್ಯ. ನನಗೆ ಆ ಪದವನ್ನು ನೂರಾರು ಅರ್ಥಗಳು ಕೊಡೋದ್ರಿಂದ ಈ ಪದ ಎಲ್ಲಿಗೆ ಸೂಕ್ತ, ಈ ಪದ ಎಲ್ಲಿ ಉಪಯೋಗಿಸ್ಬೇಕು, ಎಲ್ಲಿ ಉಪಯೋಗಿಸ್ಬಾರ್ದು, ಇದನ್ನು ಚೆನ್ನಾಗಿ ತಿಳ್ಕೊಳ್ಬೇಕು. ಮನುಷ್ಯ ಮೂಲವಾಗಿ ಕೆಲಸಗಳನ್ನು ಅಷ್ಟೇ, ನಾವು ಏನನ್ನು ಮಾಡಬೇಕು, ಏನನ್ನು ಮಾಡಬಾರ್ದು, ಏನನ್ನು ಮಾತಾಡಬೇಕು, ಏನನ್ನು ಮಾತಾಡಬಾರ್ದು, ಯಾವಾಗ ಮೌನವಾಗಿರಬೇಕು, ಯಾವಾಗ ಮಾತಾಡಬೇಕು, ಇದನ್ನು ನಾನು ಎಲ್ಲಿ ಉಪಯೋಗಿಸ್ಬೇಕು, ಎಲ್ಲಿ ಉಪಯೋಗಿಸ್ಬಾರ್ದು ಅದು ಗೊತ್ತಿರಬೇಕು. ನಾವು ಹೋಗ್ಬಿಟ್ಟು ಸಿಗ್ನಲ್ ಮಧ್ಯದಲ್ಲಿ ನಂಬರ್ 2 ಮಾಡ್ತೀರಾ, ಯಾರಾದರೂ ಕುಂತ್ಕೋತೀರಾ, ಅದು ಮಾಡಬಾರ್ದು, ಎಲ್ಲಿ ಮಾಡಬಾರ್ದು ಗೊತ್ತಿದೆ ನಮಗೆ. ಸೊ ಸಿಗ್ನಲಲ್ಲಿ ಹೋಗ್ಬಿಟ್ಟು ಹುಚ್ಚೊಯ್ತೀರಾ, ಖಂಡಿತವಾಗ್ಲೂ ಮಾಡಬಾರ್ದು. ಯಾಕೆ ನಮಗೆ ಗೊತ್ತಿದೆ ಅದು ಎಲ್ಲಿ ಮಾಡಬೇಕು, ಎಲ್ಲಿ ಮಾಡಬಾರ್ದು ಅಂತ ಗೊತ್ತಿದೆ. ಅದೇ ರೀತಿಯೇ ಪದಗಳ ಬಳಕೆ ಇರಬಹುದು ಅಥವಾ ಕೆಲವೊಂದು ಕ್ರಿಯೆಗಳನ್ನು ನಾವು ಎಲ್ಲಿ ಮಾಡಬೇಕು, ಎಲ್ಲಿ ಮಾಡಬಾರ್ದು ಅನ್ನೋದನ್ನು ಚೆನ್ನಾಗಿ ತಿಳ್ಕೊಂಡಿರ್ಬೇಕು. ಅದು ತಿಳ್ಕೊಂಡಿದ್ರೆ ಕೆಲವೊಂದು ಸ್ಥೂಲವಾಗಿರೋದೆಲ್ಲ ಬಹಳ ಬಹಳ ಅತ್ಯದ್ಭುತವಾಗಿ ಗೊತ್ತಿದೆ, ಬಟ್ ಕೆಲವೊಂದು ಸೂಕ್ಷ್ಮವಾಗಿರೋದು ಗೊತ್ತಿಲ್ಲ. ಅದನ್ನು ಗೊತ್ತಿಲ್ಲದಿರೋದ್ರಿಂದ ಎಲ್ಲಿ ಬೇಕಲ್ಲಿ ಬಳಸ್ಬಿಡ್ತಾರೆ. ಯಾಕೆ ಗೊತ್ತಿಲ್ಲ? ಸ್ವಲ್ಪ ಸಾಹಿತ್ಯದ ಜ್ಞಾನ ಇಲ್ಲ, ಅಥವಾ ಸಾಹಿತಿಗಳ ಒಡನಾಟ ಇಲ್ಲ.
ನಾನು ಪುಸ್ತಕ ಓದಿಲ್ಲ ಅಂದರೆ ಏನು ಪ್ರಯೋಜನ? ಅಟ್ಲೀಸ್ಟ್ ಓದೋರ ಬಳಿ ಆದರೂ ನಾವು ಸ್ನೇಹ ಬೆಳ್ಕೊಳ್ಬೇಕು. ಅವ್ರನ್ನ ಯಾವ ಪುಸ್ತಕ ಓದಿದೆ ಗೆಳೆಯ ಮಿತ್ರ ಅಂತ ಕೂತ್ಕೊಂಡು ಅವ್ರ ಹತ್ರ ಕೇಳಿದ್ರೆ ಒಂದಷ್ಟು ಪುಸ್ತಕದ ಮಾಹಿತಿಯನ್ನು, ಅವ್ರು ಓದಿರೋ ಅನುಭವಗಳನ್ನು ಹೇಳ್ತಾರೆ, ಅಷ್ಟೇ ಸಾಕು. ಆದರೆ ಅದನ್ನು ಮಾಡೋದಿಲ್ಲ ನಾವು. ಆದ್ದರಿಂದ ಭೇದ ಭಾವ ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ, ಅದನ್ನು ಮಾಡಲೇಬೇಕಾಗುತ್ತೆ. ಕೆಲವೊಂದನ್ನು ಮಾಡಬಾರ್ದು, ಕೆಲವೊಂದನ್ನು ಮಾಡಬೇಕು. ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು, ಎಷ್ಟು ಮಾಡಬೇಕು, ಯಾಕೆ ಮಾಡಬೇಕು ಅನ್ನೋದನ್ನು ಚೆನ್ನಾಗಿ ತಿಳ್ಕೊಂಬಿಟ್ರೆ ಮನುಷ್ಯ ಅದ್ಭುತವಾಗಿ ಬದುಕೋದಕ್ಕೆ ಅನುಕೂಲ ಆಗುತ್ತೆ. ಸೊ ನನಗೆ ಬಹಳ ಇಷ್ಟ ಕನ್ನಡದ ಪದಗಳು, ಈ ಹಳೆಗನ್ನಡ, ಅದನ್ನು ಹುಡ್ಕಾಡ್ತಾ ಇದ್ದೀನಿ. ಈ ಪದದ ಅರ್ಥ ಏನು, ಇದನ್ನು ಎಲ್ಲಿ ಉಪಯೋಗಿಸ್ಬೇಕು, ಎಲ್ಲಿ ಉಪಯೋಗಿಸ್ಬಾರ್ದು, ಸೊ ಈ ಪದಕ್ಕಿರುವಂತಹ ಬೇರೆ ಬೇರೆ ಅರ್ಥಗಳೇನು, ಇವನ್ನೆಲ್ಲ ಬಹಳ ಆಳವಾಗಿ ಅಧ್ಯಯನ ಮಾಡ್ತಾ ಇರ್ತೀನಿ. ಬಹಳ ಅತ್ಯದ್ಭುತವಾದ ಅಮೃತವಾದ ಭಾಷೆ ಕನ್ನಡ. ಸೊ ಕನ್ನಡ ಭಾಷೆಗೆ ಎಂಥ ಅತ್ಯದ್ಭುತವಾದ ಶಕ್ತಿ ಇದೆ ಅಂತಂದರೆ ಬೇರೆ ಎಲ್ಲ ಭಾಷೆಗಳಿಗಿಂತನೂ ಇದಕ್ಕೆ ಏನೋ ಒಂದು ಸೌಂದರ್ಯ ಅಡಕವಾಗಿದೆ ಕನ್ನಡದಲ್ಲಿ. ಆದ್ದರಿಂದ ಅಲ್ಲಿ ಬಳಸುವಂತಹ ಪದಗಳು, ವಾಕ್ಯಗಳು ಅಬಾಬಾ ಅಬಾ ಅಮೃತ ಅಮೃತ ಕುಡ್ದಂಗೆ ಆಗುತ್ತೆ. ಅದನ್ನು ನಾವು ಸ್ವಲ್ಪ ಜೋಪಾನವಾಗಿ ಇನ್ನೊಂಚೂರು ಆಳವಾಗಿ ಅಧ್ಯಯನ ಮಾಡಬೇಕು. ಅಥವಾ ಅಧ್ಯಯನ ಮಾಡೋರ ಬಳಿ ಒಡನಾಟ ಇಟ್ಕೊಂಡಾಗ, ಸಂಪರ್ಕ ಇಟ್ಕೊಂಡಾಗ ಖಂಡಿತವಾಗ್ಲೂ ನಾವು ಅದನ್ನು ಅಳವಡಿಸ್ಕೊಳ್ಳೋದಕ್ಕೆ ಬಹಳ ಸುಲಭ ಆಗುತ್ತೆ. ಆದ್ದರಿಂದ ಭೇದ ಭಾವ ಮಾಡೋ ಕಡೆ ಮಾಡಬೇಕು, ಮಾಡದೇ ಇರೋ ಕಡೆ ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗಬಾರ್ದು. ಅದು ಎಲ್ಲಿ ಅಂತ ನಾವು ತಿಳ್ಕೊಳ್ಬೇಕಷ್ಟೆ. ಅದನ್ನು ತಿಳ್ಕೊಂಡಿದ್ರೆ ಅದು ನಮಗೆ ಬಹಳ ಬಹಳ ಸೂಕ್ತ ಆಗುತ್ತೆ. ನಾನು ಹೇಳಿದ್ದರಲ್ಲಿ ಏನಾದರೂ ನಿಮಗೆ ಸತ್ವ ಇದೆ ಅನಿಸುತ್ತೆ. ಖಂಡಿತವಾಗ್ಲೂ ಇನ್ನೊಂದಷ್ಟು ನಾಲೆಡ್ಜ್ ಬೇಕು ಅಥವಾ ನಿಮ್ಮ ಪ್ರಶ್ನೆಗಳು ಏನಾದರೂ ಇದ್ದರೆ ಮುಕ್ತವಾಗಿ ನನ್ನ ವಾಟ್ಸಪ್ ನಂಬರ್ಗೆ ನೀವು ಟೆಕ್ಸ್ಟ್ ಮೆಸೇಜ್ ಎಲ್ಲ ವಾಯ್ಸ್ ಮೆಸೇಜ್ ಕಳಿಸಿ. ನಿಮ್ಮ ಪ್ರಶ್ನೆಗಳನ್ನಾದರೂ ಕಳಿಸಿ, ಅಭಿಪ್ರಾಯಗಳನ್ನಾದರೂ ತಿಳಿಸಿ. ಈ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.